Hi ಎಲ್ಲರಿಗೂ ನಮಸ್ಕಾರ. 100 ದಿವಸ ಆದಮೇಲೆ, ಆ್ಯಕ್ಚುಲಿ 115 ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್, ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ. ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing 18.4K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ರಿಕ್ವೆಸ್ಟ್ ಕಳಿಸ್ತಾರೆ, ನಾನು ಒಬ್ಬರನ್ನ ಲೈವಿಗೆ ತಗೊಳ್ತೀನಿ. ಅದಕ್ಕಿಂತ ಮುಂಚೆ ಈ ಇಡೀ ಜರ್ನಿನಲ್ಲಿ, ಈ ಇಡೀ ಜರ್ನಿಗೆ ನನ್ನ ಇಂಟ್ರಡ್ಯೂಸ್ ಮಾಡಿರೋವಂಥವ್ರು, ಅಂದರೆ ನನಗೆ ಆ್ಯಕ್ಚುಲಿ ಪುಷ್ ಮಾಡಿದವರು ಇಬ್ಬರಿದ್ದಾರೆ ಇಲ್ಲಿ ನನ್ನ ಜೊತೆ, ನನ್ನ ಫ್ಯಾಮಿಲಿಲಿ. ಅವ್ರಿಗೆ ಒಂದ್ಸತಿ ಹಾಯ್ ಅಂದ್ಬಿಡೋಣ. ಯಾರಿರ್ಬೋದು ಹೇಳಿ, ಗೆಸ್ ಮಾಡಿ. ಸೊ ಯಾರಿರ್ಬೋದು, ಯಾರಿರ್ಬೋದು ನನ್ನ ಜೊತೆ ಇದ್ದಾರೆ? ನನ್ನ BIG BOSS ಜರ್ನಿ ಶುರು ಮಾಡಿರೋ ಅಂತ, ನನಗೆ ಹೋಗಕ್ಕೆ ಹೇಳಿರೋ ಅಂತ, ವೇಟ್, ಸರ್ಪ್ರೈಸ್, ವೇಟ್, ನನಗಿಂತ ಮೊದಲು ಒಂದು ಹೋಗ್ತಾ ಇದ್ದಾರೆ. ಸೊ ನಾನು BIG BOSS ಜರ್ನಿಗೆ ಒಪ್ಕೊಳ್ಳೋಕ್ಕೆ ಮೂಲ ಕಾರಣ, ಮೂಲ ಪುಷು, ನನ್ನ ಫುಲ್ ರೆಡಿ ಮಾಡಿದ್ದು ಬಿಗ್ ಬಾಸಿಗೆ ನೀನು ಹೋಗಲೇಬೇಕು ಅಂತ ಹೇಳಿದ್ದವರು ಆ ಏಕೈಕ ವ್ಯಕ್ತಿ. ಸ್ಟಾರ್ಟಿಂಗಲ್ಲಿ ನೀನು ಹೋಗು ಸಂಗಿ, ನೀನು ಹೋಗಬೇಕು ಅಂತ ಹೇಳಿದವರು ಇಲ್ಲಿದ್ದಾರೆ ನನ್ನ ಜೊತೆ. ಅದು ಯಾರು ಅಂದರೆ ನನ್ನ favourite Suchi. Hi
Hi.
Suchi. So ಇಲ್ವಾ ಇಲ್ವಾ ಇಲ್ಲಿ ಇಲ್ವಾ ಇಲ್ವಾ. ಸೊ ನನ್ನ ಫೇವ್ರೆಟ್, ನನ್ನ ಸೆಕೆಂಡ್ ಮಾಮ್ ಅಂತಲೇ ಹೇಳ್ಬೋದು SUCHI. ಸೊ ನಾನು ಗೆದ್ದಾಗ ತುಂಬ ಖುಷಿ ಪಟ್ಟಿರುವಂಥ ಅದಕ್ಕೆ ತುಂಬ ನಗ್ನಗ್ತಾ ಅದನ್ನ ರಿಸೀವ್ ಮಾಡಿದ್ರು. ನಂತರನೇ
Yes.
ಆನಂದ ಬಾಷ್ಪ ಹರಿತಾ ಇತ್ತು ಅವಾಗ.
Bashpa.
So she has supported me throughout the journey and ನನ್ನ ಮೋಸ್ಟ್ ಫೇವ್ರೆಟ್ ಅತ್ತಿಗೆ, ನನ್ನ ಅಕ್ಕ, ನನ್ನ ತಾಯಿ ಎಲ್ಲ. Because through out ನಾನು ಎಷ್ಟು ಒಳಗೆ ಮನೆ ಒಳಗೆ ನೋಡಿದ್ರು ನೀವು ನಾನು ಏನೇನು ಫೇಸ್ ಮಾಡಿದ್ನೋ ಅದೇ ಥರ she has been facing everything ಇಲ್ಲಿ. ಆ್ಯಂಡ್ ಅನ್ಕಂಡೀಷ್ನಲಿ ನನ್ನ ಥ್ರೂ ಔಟ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರು. ಆ್ಯಂಡ್ ನಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಅವರೇ ಮಾಡ್ತಾಯಿದ್ರು. ನಿಮ್ಮನ್ನ ಎಲ್ಲ ಅವರು ರೀಚ್ ಔಟ್ ಮಾಡಿದ್ದಾರೆ ಆ್ಯಂಡ್ ಎಲ್ಲರನ್ನ ಕನೆಕ್ಟ್ ಮಾಡಿದ್ದಾರೆ. ಇದುವರೆಗೂ ನಾನು ಯಾವತ್ತೂ ಮಾಡೋಕ್ಕಾಗಿರಲಿಲ್ಲ ಇದನ್ನೆಲ್ಲ, ಅದನ್ನ ಎಲ್ಲ ಇದೆಲ್ಲ ಪಾಸಿಬಲ್ ಆಗಿದೆ ಇವರಿಂದ. So I am literally thankful to you. I am too lucky.
Too lucky to have you too.
ಎಲ್ಲ ಜನತೆಗೆ ಯಾರ್ಯಾರು ಫ್ಯಾನ್ಸ್ ಇದ್ದೀರಾ, ಫ್ಯಾಮಿಲಿ ಆಗಿದ್ದೀರಾ ಇವಾಗ ಆ್ಯಕ್ಚುಲಿ ಹೇಳಬೇಕು ಅನ್ನೋದಿದ್ರೆ, ಸೊ ಎಲ್ಲರಿಗೂ ತುಂಬ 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 thank you. Ups and downs ಎಲ್ಲದರಲ್ಲೂ ನೀವು ಜೊತೇಲಿದ್ರಿ, ಎಲ್ಲದಕ್ಕೂ ಸಪೋರ್ಟ್ ಮಾಡಿರಿ. ಮ್ಯಾಮ್ ನಾವಿದ್ದೀವಿ, ಯೋಚನೆ ಮಾಡಬೇಡಿ, ನಾವಿದ್ದೀವಿ ಅಂತ ಪ್ರತಿಯೊಂದು ಮೆಸೇಜು ನಾನು ಓದಿದ್ದೀನಿ. ಆ್ಯಂಡ್ ಎಲ್ಲರಿಗೂ thank you ಹೇಳ್ತೀನಿ. And thank you so much for everyone.
So ಈ ಇಡೀ ಜರ್ನಿಲಿ ಅಫ್ಕೋರ್ಸ್ ನನಗೆ ಅತ್ತಿಗೆ ಇದ್ರು, ಅತ್ತಿಗೆಗೆ ನೀವೆಲ್ಲ ಇದ್ರ. ಸೊ ನೀವೆಲ್ಲ ನನ್ನ ಅತ್ತಿಗೆನ ನೋಡ್ಕೊಳ್ಳೋದಕ್ಕೆ thank you so much. ಈ ಅನ್ಕಂಡೀಷ್ನಲ್ ಲವ್ ಇದನ್ನ ನಾನು ಯಾವತ್ತೂ ಎಂದೆಂದಿಗೂ ನೆನ್ಪಿಟ್ಕೊಳ್ತೀನಿ. I have lot of gratitude for everything you have done. And ನನ್ನ ಅತ್ತಿಗೆಗೆ ಇಷ್ಟು ಪ್ರೀತಿ ತೋರಿಸೋದಕ್ಕೋಸ್ಕರ thank you so much.